ಆಧುನಿಕ ಭಾರತ ಭಾರತೀಯರಿಗಾಗಿ ಅಲ್ಲ. ಏಕೆಂದರೆ ಈ ಒಂದು ಘಟನೆ ನನ್ನಲ್ಲಿ ಈ ಪ್ರಶ್ನೆಯನ್ನ ಮೂಡಿಸಿದೆ. ಕೆಲವು ದಿನಗಳ ಹಿಂದೆ ಒಬ್ಬ ವ್ಯಕ್ತಿಯನ್ನ ಮೆಟ್ರೋಗೆ ಪ್ರವೇಶಿಸದಂತೆ ತಡೆಯಲಾಯಿತು. ಕಾರಣ ಸ್ಪಷ್ಟವಾಗಿದೆ. ಅದೇನೆಂದರೆ ಅವರು ಧರಿಸಿದ ಬಟ್ಟೆ ಕೊಳಕಾಗಿತ್ತು. ಕೊಳಕಾದ ಬಟ್ಟೆಯನ್ನು ಧರಿಸಿದ ವ್ಯಕ್ತಿಯನ್ನು ಹವಾನಿಯಂತ್ರಿತ ಮೆಟ್ರೋ ಪ್ರವೇಶಿಸಲು ಮೆಟ್ರೋ ಸಿಬ್ಬಂದಿಗಳು ತಡೆದರು.
ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ.
ಈ ವಿಡಿಯೋ ನೋಡಿದ ಮೇಲೆ ವಾಸ್ತವತೆಯ ಬಗ್ಗೆ ಹೆದರಿಕೆ ಮತ್ತು ಮುಜುಗರವೆರಡೂ ಉಂಟಾಯಿತು. ನಿಮಗೂ ಈ ವಿಡಿಯೋ ನೋಡಿದ ಮೇಲೆ ಹೀಗೆ ಅನ್ಸ್ಬೋದು, ಅಭಿವೃದ್ಧಿ ಹೊಂದುತ್ತಿರುವ ಭಾರತ ಭಾರತೀಯರಿಗಾಗಿ ಅಲ್ಲ. ಮತ್ತೊಂದು ಪ್ರಕರಣದಲ್ಲಿ ತಮಿಳುನಾಡಿನ ವ್ಯಕ್ತಿಯೊಬ್ಬರು ಪಂಚೆ ಧರಿಸಿದ್ದರಿಂದ ಮುಂಬೈನ ರೆಸ್ಟೋರೆಂಟ್ಗೆ ಪ್ರವೇಶವನ್ನ ನಿರಾಕರಿಸಲಾಗಿದೆ. ಸೀರೆ ಧರಿಸಿದ್ದಕ್ಕೆ ಮಹಿಳೆಯೋರ್ವಳಿಗೆ ದೆಹಲಿಯ ಬಾರ್ನೊಳಗೆ ಪ್ರವೇಶಿಸಲು ಅನುಮತಿಸಿಲ್ಲ. ಭಾರತೀಯ ಸಾಂಪ್ರದಾಯಿಕ ಬಟ್ಟೆಯನ್ನು ತೊಟ್ಟವರಿಗೆ ಹೀಗೆ ಆಧುನಿಕ ಭಾರತದಲ್ಲಿ ಪ್ರವೇಶವಿಲ್ಲ ಎಂಬ ಹಣೆಬರಹ. ಕೋಲ್ಕತ್ತಾದಲ್ಲಿ ಮತ್ತೊಬ್ಬ ವ್ಯಕ್ತಿಗೆ ಮಾಲ್ಗೆ ಪ್ರವೇಶ ನಿರಾಕರಿಸಲಾಗಿದೆ, ಏಕೆಂದರೆ ಅವರೂ ಸಹ ಸಾಂಪ್ರದಾಯಿಕ ಉಡುಪನ್ನು ಧರಿಸಿದ್ದರು. ನೋಯ್ಡಾದ ಮಾಲ್ ಒಂದರಲ್ಲಿ ಒಬ್ಬ ವ್ಯಕ್ತಿಯು ಚಪ್ಪಲಿ ಧರಿಸಿದ್ದನು ಎಂಬ ಒಂದೇ ಕಾರಣಕ್ಕೆ ಆ ವ್ಯಕ್ತಿಯನ್ನ ಮಾಲ್ ಒಳಗೆ ಬಿಡುವುದಿಲ್ಲ. ನೀವು ಮಾಲ್ಗಳಿಗೆ ಹೋಗಲು ಬಯಸಿದರೆ ನೀವು ಶೂಗಳನ್ನೇ ಧರಿಸಬೇಕು. My dear friends, ಪಾಶ್ಚಿಮಾತ್ಯರು ಬೂಟುಗಳನ್ನು ಧರಿಸುತ್ತಾರೆ, ಏಕೆಂದರೆ ಅವರು ವಾಸಿಸುವ ಪ್ರದೇಶಗಳು ತುಂಬ ತಂಪಾಗಿರುತ್ತದೆ. ನಾವು ಭಾರತದಲ್ಲಿ ವಾಸಿಸುತ್ತಿದ್ದೇವೆ, ಇದು ಉಷ್ಣವಲಯದ ಪ್ರದೇಶವಾಗಿದೆ. ಹೀಗಾಗಿ ಭಾರತೀಯ ಜನರಿಂದ ಏನನ್ನು ನಿರೀಕ್ಷಿಸಬಹುದು? ಎಲ್ಲ ಸಮಯದಲ್ಲಿಯೂ ಬೂಟುಗಳನ್ನು ಧರಿಸಲು ಸಾಧ್ಯವೇ? ಇತ್ತೀಚಿನ ದಿನಗಳಲ್ಲಿ ಮಾಲ್ಗಳ ಸಂಸ್ಕೃತಿ ಹೆಚ್ಚಾಗಿದೆ. ಇದರಿಂದ ಭಾರತದಲ್ಲಿ ಸಣ್ಣಪುಟ್ಟ ವ್ಯಾಪಾರಿಗಳ ಪಾಡು ಹೇಳತೀರದು. ರಸ್ತೆ ಬದಿಯಲ್ಲಿ ಹಾಗೂ ಪೆಟ್ಟಿ ಅಂಗಡಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದವರು ನಿಧಾನವಾಗಿ ಕಣ್ಮರೆಯಾಗುತ್ತಿದ್ದಾರೆ. ಒಂದು ಸಣ್ಣ ಕಟ್ಟಿನ ಕೊತ್ತಂಬರಿ ಸೊಪ್ಪನ್ನು ಖರೀದಿಸಿ ಅದರ ಬಿಲ್ ಪಾವತಿಸಲು ಮಾರುದ್ದ ಸರದಿ ಸಾಲಿನಲ್ಲಿ ನಿಲ್ಲುವ ಪರಿಸ್ಥಿತಿ ಎದುರಾಗಿದೆ. ಪ್ರಾದೇಶಿಕ ಶೈಲಿಯ ಹೋಟೆಲ್ಗಳು ನಿಧಾನವಾಗಿ ಮೂಲೆ ಗುಂಪಾಗುತ್ತಿದ್ದು, ಇಂದಿನ ಯುವ ಜನತೆ ಮಾಲ್ಗಳಲ್ಲಿ ಕಂಡುಬರುವ ಫುಡ್ ಕೋರ್ಟ್ ಮೊರೆ ಹೋಗುತ್ತಿದ್ದಾರೆ. ಹೊರಗಡೆ 40ರಿಂದ 50 ರೂಪಾಯಿಗೆ ಸಿಗುತ್ತಿದ್ದ ತಿಂಡಿಗಳು ಮಾಲ್ಗಳಲ್ಲಿ 400ರಿಂದ 500 ರೂಪಾಯಿಯವರೆಗೆ ಆರಂಭವಾಗುತ್ತಿವೆ. ಅಲ್ಲಿ ಆಹಾರದ ಜೊತೆಗೆ ಚಮಚವನ್ನು ನೀಡುತ್ತಾರೆ. ಕೈ ತೊಳೆಯಲು ಯಾವುದೇ ವ್ಯವಸ್ಥೆ ಇರುವುದಿಲ್ಲ. ಚಮಚದಲ್ಲಿ ಚಪಾತಿ, ದೋಸೆ ತಿನ್ನಲು ಹೇಗೆ ಸಾಧ್ಯ? ನಮ್ಮ ಹಿರಿಯರು ಕೈ ಬೆರಳಿನ ಸಹಾಯದಿಂದ ಆಹಾರವನ್ನು ತಿನ್ನುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ನೇರವಾಗಿ ಕೈಯಿಂದ ಆಹಾರವನ್ನು ಸೇವಿಸಿದರೆ ಅದು ಅಪರಾಧ ಹಾಗೂ ಅವಮಾನ ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದು ಹೊತ್ತಿನ ಊಟದ ಬೆಲೆ 400ರಿಂದ 500 ರೂಪಾಯಿ ಆದರೆ ಇದು ನಿಜವಾದ ಭಾರತೀಯರು ಭರಿಸಲು ಸಾಧ್ಯವೇ?
ಏಕೆಂದರೆ ಅವರು ಈ ಮೊತ್ತದ ಹಣವನ್ನು ಸಂಪಾದಿಸಲು ಒಂದು ದಿನವೆಲ್ಲ ಕೆಲಸ ಮಾಡುತ್ತಾರೆ. ಇಂತಹವರು ಹೇಗೆ ತಾನೇ ಈ ಅಭಿವೃದ್ಧಿ ಹೊಂದುತ್ತಿರುವ ಆಧುನಿಕ ಭಾರತದಲ್ಲಿ ವಾಸಿಸಲು ಸಾಧ್ಯ? ನಿಖರವಾಗಿ ಹೇಳಬೇಕಾದರೆ ಇದು ಪಾಶ್ಚಾತ್ಯರಂತೆ ವರ್ತಿಸುವ ಜನರಿಗೆ ಮಾತ್ರ ಸಹಾಯಕವಾಗಿದೆ. ಈ ವ್ಯವಸ್ಥೆಯು ಜನರನ್ನು ಪಾಶ್ಚಿಮಾತ್ಯರಂತೆ ವರ್ತಿಸುವಂತೆ ಒತ್ತಾಯಿಸುತ್ತಿದೆ. ನೀವೊಮ್ಮೆ ಊಹಿಸಿಕೊಳ್ಳಿ, ನಾವು ಭಾರತೀಯರು. ನಾವು ನಮ್ಮ ಕೈಗಳಿಂದ ಆಹಾರವನ್ನು ತಿನ್ನುತ್ತೇವೆ. ನಮ್ಮ ದೇಶದ ಬಹುಪಾಲು ಜನರು ಆಹಾರವನ್ನು ಕೈಯಿಂದ ತಿನ್ನುತ್ತಾರೆ. ಭಾರತೀಯ ಔಷಧ ಪ್ರಕಾರವಾದ ಆಯುರ್ವೇದದಲ್ಲಿ ಕೈಗಳಿಂದ ಆಹಾರವನ್ನು ಸೇವಿಸುವುದು ಉತ್ತಮ ಎಂದು ಉಲ್ಲೇಖವಾಗಿದೆ. ಆದರೆ ಮಾಲ್ಗಳಲ್ಲಿ, ವಿಮಾನ ನಿಲ್ದಾಣಗಳಲ್ಲಿ, ಸ್ಟಾರ್ ಹೋಟೆಲ್ಗಳಲ್ಲಿರುವ ಉಪಹಾರ ಗೃಹಗಳಲ್ಲಿ ಕೈ ತೊಳೆಯುವ ಸೌಲಭ್ಯವೇ ಇರುವುದಿಲ್ಲ. ನೀವು ಕೈಗಳನ್ನು ತೊಳೆಯಬೇಕಾದರೆ ಶೌಚಾಲಯಕ್ಕೆ ಹೋಗಬೇಕಾಗುತ್ತದೆ. ಅವರೆಲ್ಲರೂ ಅಕ್ಷರಶಃ ಭಾರತೀಯ ಶೈಲಿಯ ಆಹಾರವನ್ನೇ ನೀಡುತ್ತಾರೆ. ಆದರೆ ಹ್ಯಾಂಡ್ ವಾಶ್ ಹೊಂದಿರುವುದಿಲ್ಲ ಎಂಬುದು ದುರಾದೃಷ್ಟ. ಅನ್ನದ ಪದಾರ್ಥವನ್ನೇನೋ ಚಮಚದಿಂದ ಸುಲಭವಾಗಿ ಸೇವಿಸಬಹುದು. ಆದರೆ ಚಪಾತಿ, ದೋಸೆಯನ್ನು ಹೇಗೆ ಸೇವಿಸುವುದು? ಬ್ರಿಟಿಷರು ಮಾಡುವಂತೆ ಊಟವನ್ನು ಮೇಜಿನ ಮೇಲೆ ಕುಳಿತು ಮಾಡಬೇಕೇ? ಈ ವಸಾಹತು ಮನಸ್ಥಿತಿಯಿಂದ ಹೊರಬರಲು ನಮಗೆ ಇನ್ನೂ ಏಕೆ ಸಾಧ್ಯವಾಗಿಲ್ಲ? ಭಾರತದಲ್ಲಿ ಹೊಸದಾಗಿ ಭಾರತ ಮಂಟಪ ದೆಹಲಿಯಲ್ಲಿ ನಿರ್ಮಾಣವಾಗಿದೆ. ಪ್ರತಿಯೊಬ್ಬ ಭಾರತೀಯನೂ ನೋಡಲೇಬೇಕಾದ ಅದ್ಭುತ ಸ್ಥಳವಾಗಿದೆ. ಪ್ರವೇಶ ದ್ವಾರದಲ್ಲಿಯೇ ಬೃಹತ್ ನಟರಾಜ ಮೂರ್ತಿ ಇದೆ. ಗೋಡೆಗಳ ತುಂಬೆಲ್ಲ ಭಾರತೀಯ ಕಲೆ, ಸಂಸ್ಕೃತಿ, ಯೋಗ ಭಂಗಿಗಳಿಂದ ತುಂಬಿ ಹೋಗಿದೆ. ಆದರೆ ಇಂತಹ ಭವ್ಯವಾದ ಮಂಟಪದಲ್ಲಿಯೂ ಕೈ ತೊಳೆಯುವ ವ್ಯವಸ್ಥೆ ಇಲ್ಲವೆಂದರೆ ನಿಮಗೆ ಆಶ್ಚರ್ಯವಾಗಬಹುದು. ಕೈ ತೊಳೆಯುವ ವಿಷಯ ಬಿಡಿ, ಈಗ ಅಸ್ತಿತ್ವದಲ್ಲಿರುವ ಯಾವುದಾದರೂ ಒಂದು ಮಾಲ್ ಅಥವಾ ವಿಮಾನ ನಿಲ್ದಾಣದಲ್ಲಿ ಭಾರತೀಯ ಶೌಚಾಲಯ ವ್ಯವಸ್ಥೆಯನ್ನು ತೋರಿಸಿ. ಸಾಧ್ಯವೇ ಇಲ್ಲ. ಭಾರತೀಯ ಶೌಚಾಲಯ ವ್ಯವಸ್ಥೆಯಲ್ಲಿ ಕುಳಿತುಕೊಳ್ಳುವ ಭಂಗಿಯು ಕರುಳಿನ ಕಲ್ಮಶವನ್ನು ಹೊರತೆಗೆಯುವಲ್ಲಿ ಸಹಾಯಕವಾಗಿದೆ. ಇದು ವೈಜ್ಞಾನಿಕವಾಗಿಯೂ ಸಾಬೀತಾಗಿದೆ ಹಾಗೂ ಇದು ಸೋಂಕಿನ ಅಪಾಯವನ್ನು ಕಡಿಮೆ ಮಾಡುತ್ತದೆ. ದುರಂತವೆಂದರೆ ನಾವು ಬಾಡಿಗೆ ಪಡೆಯುವ ಮನೆಗಳಲ್ಲಿಯೂ ಭಾರತೀಯ ಶೌಚಾಲಯ ವ್ಯವಸ್ಥೆ ಇದ್ದರೆ ನಿರಾಕರಿಸುತ್ತೇವೆ. ಇನ್ನು ಭಾಷಾ ವಿಚಾರ. ನಮ್ಮ ಮಾತೃಭಾಷೆ ಮಾತಾಡೋಕ್ಕೂ ನಾವು ಹಿಂಜರಿತಾ ಇದ್ದೀವಿ. ಹರುಕು ಮುರುಕು ಇಂಗ್ಲಿಷ್ ಭಾಷೆಯನ್ನೇ ಮಾತನಾಡಿದ್ರೆ ಮಾತ್ರ ಗೌರವ ಎನ್ನುವ ಭ್ರಮೆಯಲ್ಲಿ ಬದುಕುತ್ತಿದ್ದೇವೆ. 75ಕ್ಕೂ ಹೆಚ್ಚು ವರ್ಷಗಳಾಯಿತು ನಾವು ಸ್ವಾತಂತ್ರ್ಯ ಪಡೆದು. ಇನ್ನೂ ನಾವು ಬ್ರಿಟಿಷರನ್ನ ಮೆಚ್ಚಿಸುವ ಅಗತ್ಯವಿಲ್ಲ. ನಾವು ಅವರ ಟೇಬಲ್ ಮ್ಯಾನರ್ಸ್ ಮತ್ತು ಶಿಷ್ಟಾಚಾರಗಳನ್ನು ಕಲಿಯಬೇಕಾಗಿಲ್ಲ. ನಾವು ಈ ವಸಾಹತು ಮನಸ್ಥಿತಿಯಿಂದ ಹೊರಬರಲು ಇದು ಒಂದು ಅವಶ್ಯ ಸಮಯವಾಗಿದೆ. ನಾವು ಅಕ್ಷರಶಃ ಕಲಿತಿದ್ದೇವೆ, ತಿನ್ನುವ ಮೊದಲು ಆಹಾರವನ್ನು ಪೂಜಿಸುವುದು ಹಾಗೂ ಪ್ರಾರ್ಥಿಸುವುದನ್ನು. ಹೀಗಾಗಿ ನಿಷ್ಪಕ್ಷಪಾತವಾಗಿ ಭಾರತೀಯರಾಗಿರಿ. ಭಾರತೀಯರಾಗಿರುವುದು ಯಾರಿಗೂ ಕೀಳಲ್ಲ. ನಿಮ್ಮ ಆಫೀಸ್ಗಳಲ್ಲಿ ಅಥವಾ ಮಾಲ್ಗಳಲ್ಲಿ ಯಾವುದೇ ಮುಜುಗರ ಹಾಗೂ ಹಿಂಜರಿಕೆ ಇಲ್ಲದೆ ಭಾರತೀಯ ಸಾಂಪ್ರದಾಯಿಕ ಉಡುಪುಗಳನ್ನು ಧರಿಸಿರಿ.
ರೆಸ್ಟೋರೆಂಟ್ಗಳಲ್ಲಿ ಕೈ ತೊಳೆಯುವ ವ್ಯವಸ್ಥೆಗೆ ಬೇಡಿಕೆ ಇರಿಸಿ. ಬದಲಾವಣೆಯಾಗಿರಿ. ಇದರಿಂದ ನಾವು ವಿಷಯಗಳನ್ನು ಬದಲಾಯಿಸಬಹುದು ಹಾಗೂ ನಿಜವಾಗಿಯೂ ಬದಲಾವಣೆಯನ್ನ ತರಬಹುದು. ನಾವೇ ನಮ್ಮ ಕೈಯಾರೆ ಇನ್ನೊಬ್ಬರಿಗೆ ಗುಲಾಮರಾಗುವ ಮೊದಲು ಎಚ್ಚೆತ್ತುಕೊಳ್ಳೋಣ. ನಾವು ಭಾರತೀಯರು, ಹೆಮ್ಮೆಯಿಂದ ಭಾರತೀಯರಾಗಿರೋಣ.